ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕೆಂದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹರಕೆ ಹೊತ್ತ ಅಭಿಮಾನಿಗಳು. ಇನ್ನು ಯಮಕನಮರಡಿ ಶಾಸಕ ಜಾರಕಿಹೊಳಿ ಸತೀಶ್ ಅವರ ಅಭಿಮಾನಿಗಳ ಬಳಗದವರು ಮುಂದೆ ಬರುವಂತಹ ದಿನಗಳಲ್ಲಿ ರಾಜ್ಯದ ಸಿಎಂ ಆಗಿ ಆ, ಸತೀಶ್ ಅವರು ಆ, ಅಧಿಕಾರಕ್ಕೆ ಬರಬೇಕೆಂದು ಕುಕ್ಕೆ ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆ ಹರಕೆ ಹೊತ್ತು ಆಶೀರ್ವಾದ ಪಡೆದಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ಸಂದರ್ಭದಲ್ಲಿ ಬಾಳೇಶ್ ನಿಂಗಪ್ಪ ದಾಸನಟ್ಟಿ, ಈರಪ್ಪ ರುದ್ರಪ್ಪ ಬಂಜೀರಾಮ್, ಮಾರುತಿ ಕುದುರಿ, ಲಗಮಣ್ಣ, ಅರ್ಜುನ್ ಗುರವ್ ಸೇರಿದಂತೆ ಇನ್ನಿತರರು ಇದೇ ವೇಳೆ ಉಪಸ್ಥಿತರಿದ್ದರು.
ಹೇಳ್ರಿ ಹೇಳ್ರಿ ಹೇಳ್ರಿ.
ಇವತ್ತಿನ ದಿವಸ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ಯಮಕನಮರಡಿ ಕ್ಷೇತ್ರದ ಸತೀಶನ ಜಾರಕಿಹೊಳಿ ಅಭಿಮಾನಿ ಬಳಗದವರ ಬರುವಂಥ ದಿನಗಳಲ್ಲಿ ಮುಂದಿನ ಮುಖ್ಯಮಂತ್ರಿಯಾಗಿ ಸತೀಶನ ಜಾರಕಿಹೊಳಿ ಅವರು ಆಗಬೇಕಂತೇಳಿ.
ಬ್ಯಾಡ. ಹಾಂ.